ಇದು ಮೊದಲನೇ ಸಲ ಅಲ್ಲ, ಎರಡು ಸಾವಿರದ ಹದಿಮೂರರಲ್ಲೂ ತಿದ್ದುಪಡಿ ಬಂದಿತ್ತು ಅಂತ ಸಂಜಯ್ ಝಾ ಹೇಳೋದು. ಆ ತಿದ್ದುಪಡಿನೇ ಸಮಸ್ಯೆ ಆಗಿತ್ತು, ಮಾಡಬಾರ್ದೆಲ್ಲ ಮಾಡಿಬಿಟ್ರು. ಇದನ್ನೇನು ಯಾವುದೋ ಪಕ್ಷಕ್ಕೆ ಬೆಂಬಲ, ಯಾವುದೋ ಪಕ್ಷಕ್ಕೆ ವಿರೋಧ, ಒಂದು ಧರ್ಮದ ಪರ ಒಂದು ಧರ್ಮದ ವಿರುದ್ಧ ಹಂಗೆಲ್ಲ ಭಾವಿಸಬೇಡಿ. ಭಾರತ ಜಾತ್ಯತೀತ ದೇಶ ಅಂತ ಮೂಲ ಸಂವಿಧಾನವೋ ತಿದ್ದುಪಡಿಯಾದ ಸಂವಿಧಾನವೋ ಒಟ್ಟಿನಲ್ಲಿ ಸಂವಿಧಾನದ ಪೀಠಿಕೆಯಲ್ಲಿದೆ ಜಾತ್ಯತೀತ ಅಂತ. ಆ ಜಾತ್ಯತೀತ ಅಂತ ಹೇಳುವ ಸಂವಿಧಾನದ ಪೀಠಿಕೆ ವಕ್ಫ್ ಆ್ಯಕ್ಟ್ ಎರಡನ್ನೂ ಅಕ್ಕಪಕ್ಕದಲ್ಲಿ ಇಟ್ಕೊಂಡು ಒಂದೇ ಸಲಕ್ಕೆ ಓದಿ, ಹೌದು ನಿಜವಾಗ್ಲೂ ಭಾರತ ಜಾತ್ಯತೀತ ಅಂತ ಯಾರಾದರೂ ಪ್ರೂವ್ ಮಾಡಿಬಿಟ್ರೆ ನೀವು ಹೇಳ್ದಂಗೆ ಕೇಳ್ಬಿಡ್ತೀನಿ ನಾನು. ಹ್ಞೂ ಹೇಳ್ದಂಗೆ ಕೇಳ್ಬಿಡ್ತೀನಿ. ಅಲ್ಲಿ ಕಾಂಗ್ರೆಸ್ನ ಗೊಗೊಯ್ ಎಂ ಪಿ ಹೇಳ್ತಾರೆ, ನಮಗೆ ನಾವು ಚರ್ಚೆ ಮಾಡಬೇಕು ಅವಕಾಶ ಕೊಡ್ತಿಲ್ಲ, ಚರ್ಚೆ ಮಾಡಬೇಕು ಅವಕಾಶ ಕೊಡ್ತಿಲ್ಲ ಅಂತ. ಅಲ್ಲಿ ಕೊಡ್ತಿದ್ದಾರೋ ಕೊಡ್ತಿಲ್ವೋ, ಕಿರಣ್ ರಿಜಿಜು ಹೇಳ್ತಿದ್ದಾರೆ ಎಂಟು ತಾಸು ಚರ್ಚೆ ಮಾಡ್ತೀವಿ ಅಂತ. ನಾಳೆ ಚರ್ಚೆ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಸೆವೆನ್ ಟು ಏಯ್ಟ್, ಇವತ್ತು ಸಾಯಂಕಾಲ ಏಳರಿಂದ ಎಂಟು ಗಂಟೆ ತನಕ ಲೆಫ್ಟ್ ರೈಟ್ ಆ್ಯಂಡ್ ಸೆಂಟರಲ್ಲಿ ನಾವು ಚರ್ಚೆ ಮಾಡಿದ್ವಿ ಈ ವಿಷಯವನ್ನು. ಕಾಂಗ್ರೆಸ್ನವ್ರು ನಾವು ವಕ್ತಾರನ್ನು ಕಳಿಸೋದಿಲ್ಲ ಅಂತ ಹೇಳಿದ್ರು. ಈ ಚರ್ಚೆಯಿಂದ ನಾವು ದೂರ ಉಳಿತೀವಿ ಅಂತ. ಅಲ್ಲಿ ಚರ್ಚೆಗೆ ಅವಕಾಶ ಸಿಗ್ತಿಲ್ಲ, ಅವಕಾಶ ಸಿಗ್ತಿಲ್ಲ ಅಂತಿದ್ದಾರೆ. ಇರಲಿ, ಹಿಸ್ಟಾರಿಕಲ್ ಅನ್ಯಾಯಗಳಾಗಿರ್ತಾವ್ರಿ, ಯಾರು ಯಾವ ಕಾರಣಕ್ಕೆ ಮಾಡಿದ್ರು ಅನ್ನೋ ವಿಷಯಕ್ಕೆ ಈಗ ಹೋಗೋದು ಬೇಡ. ವಕ್ಫ್ ಬೋರ್ಡು, ವಕ್ಫ್ ಟ್ರಿಬ್ಯುನಲ್ಗಳಿಗೆ ಇಂಥ ಅಪರಿಮಿತ ಅಧಿಕಾರವನ್ನು ಯಾವ್ಯಾವ ಪುಣ್ಯಾತ್ಮರು ಕೊಟ್ಟರು ಅನ್ನೋದನ್ನು ನೋಡ್ತಾ ಹೋದರೆ ಕಥೆ ಎಲ್ಲಿಂದ ಎಲ್ಲಿಗೂ ಹೋಗುತ್ತೆ. ಎಷ್ಟು ಅಧಿಕಾರ ಅದು, ಎಷ್ಟು ಅಧಿಕಾರ? ಯಾವುದಾದ್ರೂ ಒಂದು ಆಸ್ತಿ Waqf board if it has a reason to believe ಅಂತ ಬರೀತಾರೆ ಕಾನೂನಿನಲ್ಲಿ ಅಂದರೆ, ಅದು ತಮ್ಮದು ಎಂದು ನಂಬುವುದಕ್ಕೆ ಕಾರಣಗಳಿದ್ದಾಗ ತಮ್ಮದು ಅಂತ ಕ್ಲೇಮ್ ಮಾಡಬಹುದಂತೆ. ತಮ್ಮದು ಅಂತ ಕ್ಲೇಮ್ ಮಾಡೋರು ಯಾವುದು ಡಾಕ್ಯುಮೆಂಟ್ ಕೊಡುವ ಅವಶ್ಯಕತೆ ಇಲ್ವಂತೆ. ಯಾರು ಆ ಆಸ್ತಿ ಅನುಭವ ಅನುಭವಿಸ್ತಿರ್ತಾರೋ ಅವ್ರು ಬಂದು ಡಾಕ್ಯುಮೆಂಟ್ ಕೊಡ್ಬೇಕಂತ, ಇಲ್ಲ ಇಲ್ಲ ಇದು ನಮ್ಮದು ಅಂತ. ಉಳಿದವ್ರದ್ದು ಯಾರದ್ದು ಆಸ್ತಿಯ ಸಮಸ್ಯೆ ಆದರೂ ಕೂಡ ಸಿವಿಲ್ ಕೋರ್ಟಿಗೆ ಹೋಗ್ತೀವಿ ನಾವು. ನಮ್ಮ ಆಸ್ತಿ ನಿಮ್ಮ ಆಸ್ತಿ ಯಾರು ಕ್ಲೇಮ್ ಮಾಡಿದರೆ ಸಿವಿಲ್ ಕೋರ್ಟಿಗೆ ಹೋಗೋದಿಲ್ವಾ? ನಮ್ಮ ದೇವಸ್ಥಾನದ ಆಸ್ತಿಗಳನ್ನು ಯಾರು ಕ್ಲೇಮ್ ಮಾಡಿದರೆ ಸಿವಿಲ್ ಕೋರ್ಟಿಗೆ ಹೋಗೋದಿಲ್ವಾ? ಚರ್ಚ್ಗಳನ್ನು ಯಾರು ಕ್ಲೇಮ್ ಮಾಡೋದಕ್ಕೆ ಬಂದರೆ ಇದು ಚರ್ಚ್ನ ಆಸ್ತಿ ಅಲ್ಲ ನಮ್ಮ ಆಸ್ತಿ ಅಂದರೆ ಚರ್ಚ್ನವ್ರು ಸಿವಿಲ್ ಕೋರ್ಟಿಗೆ ಹೋಗ್ತಾರೆ, ಕೋರ್ಟಿಗೆ ಹೋಗ್ತಾರೆ. ಜೈನರ ಬಸದಿ, ಬುದ್ಧರ ವಿಹಾರಗಳು ಎಲ್ಲ ಕೋರ್ಟ್ನಲ್ಲಿ ಸೆಟ್ಲ್ ಆಗಬೇಕು. ಆದರೆ ವಕ್ಫಿನ ಆಸ್ತಿ ಮಾತ್ರ ವಕ್ಫ್ ಬೋರ್ಡಿಗೆ ಹೋಗ್ಬೇಕಂತ. ಇದು ಹೆಂಗಿದು ಲೆಕ್ಕಾಚಾರ? ಉಳಿದ ಎಲ್ಲ ಧರ್ಮೀಯರು, ಉಳಿದ ಎಲ್ಲ ಮತೀಯರು, ವೈಯಕ್ತಿಕ ವ್ಯಕ್ತಿಗಳು ಅವರವರ ಆಸ್ತಿಯ ವಿಷಯವನ್ನು ಸಿವಿಲ್ ಕೋರ್ಟ್ನಲ್ಲಿ ಸೆಟ್ಲ್ ಮಾಡ್ಕೋಬೇಕು. ವಕ್ಫ್ ಆಸ್ತಿ ವಕ್ಫ್ ಬೋರ್ಡ್ನಲ್ಲಿ ಸೆಟ್ಲ್ ಆಗುತ್ತೆ, ವಕ್ಫ್ ಟ್ರಿಬ್ಯುನಲ್ ಸೆಟ್ಲ್ ಆಗುತ್ತೆ. ಹೆಂಗಿದು? ಅಧಿಕಾರ ಕೊಟ್ಟರು ನಮ್ಮ ನಮ್ಮ ನಾಳಿದ ಪುಣ್ಯಾತ್ಮರುಗಳು. ಸುಮ್ ಸುಮ್ಮನೆ ಆಗೋದಿಲ್ಲ ಅದು. ಒಂಬತ್ತು ಲಕ್ಷ ನಲವತ್ತು ಸಾವಿರ ಎಕರೆ ಆಸ್ತಿ ಸುಮ್ ಸುಮ್ಮನೆ ಆಗೋದಿಲ್ಲ ಹಾಗೆ. ಈಗಿನ ಹೊಸ ತಿದ್ದುಪಡಿ ಏನು ಹೇಳುತ್ತೆ, ವಕ್ಫ್ ಬೋರ್ಡ್ಗೆ ಯಾವುದಾದ್ರೂ ಆಸ್ತಿ ತಮ್ಮದು ಅಂತ ಅನಿಸಿದ್ರೆ ನಿಮ್ಮ ಹತ್ರ ಏನು ಡಾಕ್ಯುಮೆಂಟ್ ಇದಾವೋ ತಗೊಂಡು ಡಿ ಸಿ ಹತ್ರ ಬನ್ನಿ, ಎರಡೂ ಕಡೆಯವರ ದಾಖಲೆಗಳನ್ನು ಜಿಲ್ಲಾಧಿಕಾರಿಗಳ ಪರಿಶೀಲನೆ ಮಾಡಲಿ ಅಂತ ಹೇಳ್ತಾ ಇದ್ದಾರೆ. ಪರಿಶೀಲನೆ ಏನು ತಪ್ಪಿದೆ ಅದರಲ್ಲಿ? ಯಾಕೆ ಉಳಿದವರೆಲ್ಲ ಹೋಗೋದಿಲ್ವಾ?
ಈ ದೇಶದಲ್ಲಿ ಯಾರೋ ಶಾಪಗ್ರಸ್ತರಂತೆ ಬದುಕಬೇಕು, ಇನ್ಯಾರೋ ಮೊದಲನೇ ದೀಪಾವಳಿಗೆ ಮಾವನ ಮನೆಗೆ ಬಂದರು ಅಳಿಯನಂಗೆ ಬದುಕಬೇಕು ಅಂದರೆ ಹೆಂಗ್ರಿ ಇದು? ಸಮಾನತೆ, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಬರೀ ಭಾಷಣಕ್ಕಷ್ಟೇನಾ? ಸಂವಿಧಾನದಡಿಯಲ್ಲಿ ಅವಕಾಶಗಳನ್ನು ಕೊಡುವ ಪ್ರಶ್ನೆ ಬಂದಾಗ ಇಲ್ಲ, ಅವರೇ ಬೇರೆ ಇವರೇ ಬೇರೆ, ಹೆಂಗಿದು ಜಾತ್ಯತೀತ ದೇಶ ಅಂತ ಹೆಂಗೆ ಕರೆಯೋಣ ಇದನ್ನ? ವಕ್ಫ್ ಟ್ರಿಬ್ಯುನಲ್ ಒಂದು ಸಲ ಆದೇಶ ಕೊಟ್ಟರೆ ಮುಗೀತಂತೆ, ಯಾವ ಕೋರ್ಟ್ನಲ್ಲೂ ಅದನ್ನು ಪ್ರಶ್ನೆ ಮಾಡಂಗಿಲ್ಲಂತೆ. ಅರೆ, ಏನು ಕೋರ್ಟಿಗೆ ಮೀರಿದ್ದ ಟ್ರಿಬ್ಯುನಲ್ಲು? ವಕ್ಫ್ ಟ್ರಿಬ್ಯುನಲ್ ಕೋರ್ಟಿಗೆ ಮೀರಿದ್ದ? ವಕ್ಫ್ ಬೈ ಯೂಸರ್ ಅಂತೆ. ಯಾರೋ ಯಾವುದೋ ಕಾಲದಿಂದ ಒಂದು ಆಸ್ತಿಯನ್ನು ಬಳಸ್ಕೊಂಡು ಬಂದಿದ್ದಾರೆ ಅಂದರೆ ಅದು ವಕ್ಫ್ ಆಗ್ಬಿಡುತ್ತಂತೆ. ಎಲ್ಲೋ ಒಂದು ಮಜಾರ್ ಇದೆ, ಒಂದು ಗೋರಿ ಇದೆ, ವಕ್ಫ್ ಅಂತದ್ದು. ಯಾವಾಗ ಈ ತಿದ್ದುಪಡಿ ಬರುತ್ತೆ ಅಂತ ಆಯ್ತಲ್ಲ, ನಮ್ಮ ಜಮೀರ್ ಅಹ್ಮದ್ ಖಾನ್ ಅವರು ಅವಸರ ಅವಸರವಾಗಿ ರಾಜ್ಯ ಪ್ರವಾಸ ಮಾಡಿ ಮೀಟಿಂಗ್ಗಳನ್ನು ಕರೆದು ಎಲ್ಲ ಪಹಣಿಗಳಲ್ಲಿ ಹೆಸರು ಸೇರಿಸ್ಬಿಟ್ರು, ಎಲ್ಲೆಲ್ಲಿ ವಕ್ಫ್ ಬೋರ್ಡ್ ಅಂತಿದೆ ಹಾಕ್ರಿ ಅಲ್ಲಿ ಅಂತ. ಜನ ಬಾಯಿ ಬಡ್ಕೊಂಬಿಟ್ರು, ನೋಡಿದ್ರಲ್ಲ ನೀವು, ಅದು ವಕ್ಫ್ ಬೋರ್ಡ್ಗಿರೋ ಅಧಿಕಾರ. I still remember Dharwad ಜಿಲ್ಲೆ ಧಾರವಾಡ ತಾಲೂಕಿನ ಉಪ್ಪಿನ ಬೆಟಗೇರಿ ಅನ್ನುವ ಗ್ರಾಮದ ಹನ್ನೊಂದು ಜನ ರೈತರು ಪಹಣಿಯ ಪ್ರಿಂಟೌಟ್ ತೆಗ್ಸಕ್ಕೆ ಹೋದರೆ ಕಾಲಮ್ ನಂಬರ್ ಲೆವೆನ್ನಲ್ಲಿ ವಕ್ಫ್ ಬೋರ್ಡ್ ಅಂತ ಬಂದ್ಬಿಡದ. ವಕ್ಫ್ ಬೋರ್ಡ್ ಅಂತ ಮಾತಾಡಿದರೆ ಶಬ್ದಗಳೇನೇನೋ ಬರ್ತವೆ, ಏನು ಸಂಬಂಧ ಅವ್ರಿಗೂ ಇವ್ರಿಗೂ ಏನು ಸಂಬಂಧ? ವಿಶ್ವೇಶ್ವರಯ್ಯನವರು ಓದಿರುವ ಸರ್ಕಾರಿ ಶಾಲೆ ವಕ್ಫ್ ಬೋರ್ಡ್ನ ಹೆಸರು ವಕ್ಫ್ ಬೋರ್ಡ್ ಕ್ಲೇಮ್ ಮಾಡ್ತಾ ಇದೆ. ಇಲ್ಲೆಲ್ಲೋ ಮಂಡ್ಯದ ಹತ್ರ ಗ್ರಾಮ ದೇವತೆಯ ದೇವಸ್ಥಾನವನ್ನು ವಕ್ಫ್ ಬೋರ್ಡ್ ತಂದು ಅಂತ ಇದ್ದೀರಿ. ಹಾಂ, ಇವು ಮಾತಿಗೆ ಬಂದರೆ ಸಂಸತ್ ಭವನವನ್ನು ನಮ್ಮದು ಅಂದವರಿದ್ದಾರೆ, ವಿಧಾನಸೌಧವನ್ನು ನಮ್ಮದು ಅಂದವರಿದ್ದಾರೆ, ವಿಧಾನಸೌಧನೂ ನಮ್ಮದೇ ಅಂತ. ಅಂದರೆ if you have a reason to believe you can claim. Waqf board ಒಂದು ಲಿಸ್ಟ್ ಮಾಡೋದಂತೆ, ಇಂತಿಂಥ ಆಸ್ತಿಗಳು ನಮ್ಮದು ಅಂತ. ಆ ಆಸ್ತಿಗಳನ್ನು ಈಗ ಯಾರು ಅನುಭವಿಸ್ತಿದ್ದಾರೆ, ಅದು ಯಾರಿಂದ ಯಾರಿಗೆ ಬಂತು ಏನೂ ಹೇಳಬೇಕಾಗಿಲ್ಲ. ಅದನ್ನು ತೆಗೆದು ರಾಜ್ಯ ಸರ್ಕಾರ ಕೊಟ್ಟರೆ ರಾಜ್ಯ ಸರ್ಕಾರ ಗೆಜೆಟ್ ನೋಟಿಫಿಕೇಶನ್ ಮಾಡಿಬಿಡಬಹುದಂತೆ. ವಕ್ಫ್ ಬೋರ್ಡ್ ಅಲ್ಲ ಅಂತ ವಕ್ಫ್ ಟ್ರಿಬ್ಯುನಲ್ ಹೇಳಿದರೆ ಹೇಳಬೇಕು, ವಕ್ಫ್ ಟ್ರಿಬ್ಯುನಲ್ ಹೇಳಿದರೆ ಹೇಳಬೇಕು. ಫಸ್ಟ್ ಆಫ್ ಆಲ್, ನನ್ನ ಆಸ್ತಿಯನ್ನು ವಕ್ಫ್ ಬೋರ್ಡ್ ತನ್ನದು ಅಂತ ಹೇಳಿದಾಗ ನಾನು ಯಾಕೆ ವಕ್ಫ್ ಬೋರ್ಡ್ ಮುಂದೆ ಹೋಗ್ಬೇಕು, ನಾನು ಯಾಕೆ ಟ್ರಿಬ್ಯುನಲ್ ಮುಂದೆ ಹೋಗ್ಬೇಕು? ನನ್ನ ಆಸ್ತಿಯನ್ನು ಇನ್ಯಾವನೋ ತನ್ನದು ಅಂತ ಅಂದಾಗ first of all burden of proof ಅವನ ಮೇಲೆ ಇರಬೇಕು. ನನ್ನ ಆಸ್ತಿ ಕ್ಲೇಮ್ ಮಾಡೋದಕ್ಕೆ ಬಂದಲ್ಲ, ಏ ಇಲ್ಲ ಇದು ನಮ್ಮ ಆಸ್ತಿ ಅಂತ, ಬರ್ಡನ್ ಆಫ್ ಪ್ರೂಫ್ ಅವನ ಮೇಲೆ ಇರಬೇಕು. ದಾಖಲೆಗಳನ್ನು ಅವನು ತರಬೇಕು, ಸಿವಿಲ್ ಕೋರ್ಟಿಗೆ ಬರಬೇಕು. ಅಂದರೆ ಊರ್ದೇ ಒಂದು ಉಡಾಫೆದೇ ಒಂದು ಅನ್ನೋಂಗೆ ಇನ್ನೂ ಎರಡು ದಿವಸ ಸರಿ ನಡ್ಕೊಂಡು ಹೋಗ್ಬೇಕು. ಇಡೀ ಊರು ಒಂಥರ ಇರುತ್ತಂತೆ, ಉಡಾಫೆ ಇನ್ನೊಂಥರ ಇರ್ತಾನಂತ ಅವನು. ಎರಡು ದಿವಸ ನಡ್ಕೊಂಡು ಹೋಗ್ಬೇಕು. ಈ ದೇಶದಲ್ಲಿ ಹಿಂದೂಗಳು, ಜೈನರು, ಬೌದ್ಧರು, ಸಿಖ್ಖರು, ಪಾರ್ಸಿಗಳು, ಯಹೂದಿಗಳು ಅವರೆಲ್ಲ ಇರುವ ನಾರ್ಮಲ್ ಕಾನೂನನ್ನು ಫಾಲೋ ಮಾಡಬೇಕು.
ಉಳಿದವ್ರಿಗೆ ಇನ್ನೊಂದು ಕಾನೂನಂತೆ. ಯಾವ ಎಷ್ಟು ದಿವಸ ಹಿಂಗೆ ನಡ್ಕೊಂಡು ಹೋಗೋದಿದು? ನೋಡೋಣ, ನಾಳೆ ಏನು ಚರ್ಚೆ ಆಗುತ್ತೆ ಅನ್ನೋದೇ ನನಗೆ ಕುತೂಹಲ ಇದೆ. ವಿಪಕ್ಷಗಳ ಕಡೆಯಿಂದ ಏನು ಪಾಯಿಂಟ್ ಬರ್ತವೆ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.